ಜನವರಿ ಏಳರಂದು ಬೆಂಕಿ ಆರಂಭ ಆದಾಗಿನಿಂದ ಸುಮಾರು ಮೂವತ್ತೊಂಬತ್ತು ಸಾವಿರ ಎಕರೆಗಳಷ್ಟು ಭೂಮಿ ಸುಟ್ಟು ಹೋಗಿದೆ. ಈ ಭೀಕರ ಕಾಡ್ಗಿಚ್ಚು ವನ್ಯಜೀವಿಗಳ ಮೇಲೂ ಕೂಡ ಪರಿಣಾಮ ಬೀರಿದೆ. ಒಟ್ನಲ್ಲಿ Los Angeles ಕಾಡ್ಗಿಚ್ಚು ಭೀಕರ ಮಾನವ ಸಂಕಷ್ಟಗಳನ್ನು ತಂದೊಡ್ಡಿದೆ.
eedina ಡಾಟ್ ಕಾಮ್ ನಮ್ಮ ಕರ್ನಾಟಕ ನಡೆದ ಐವತ್ತು ಹೆಜ್ಜೆ ಮುಂದಿನ ದಿಕ್ಕು ಎಂಬ ವಿಶೇಷ ಸಂಚಿಕೆಯನ್ನು ಹೊರತಂದಿದೆ. ಈ ವಿಶೇಷ ಸಂಚಿಕೆಯನ್ನು ಖರೀದಿಸೋಕೆ ಈ ಕೆಳಗೆ ಕಾಣಿಸ್ತಾ ಇರೋ ನಂಬರನ್ನ ಸಂಪರ್ಕಿಸಿ.
ನಮಸ್ಕಾರ, ನಾನು ಸ್ವಪ್ನ. ಕ್ಯಾಲಿಫೋರ್ನಿಯಾದ ಲಾಸ್ ಏಂಜಲೀಸ್ನಲ್ಲಿ ಕಾಡ್ಗಿಚ್ಚು ವ್ಯಾಪಕವಾಗಿ ಹರಡ್ತಾ ಇದೆ. ಈ ಹಬ್ಬಿರೋ ಭೀಕರ ಕಾಡ್ಗಿಚ್ಚು ತನಗಾಗೋ ಲಕ್ಷಣನೇ ಕಂಡುಬರ್ತಾ ಇಲ್ಲ. ಈಗಾಗಲೇ ಹಬ್ಬಿರೋ ಬೆಂಕಿ ಭಾರಿ ಗಾಳಿಯಿಂದ ಮತ್ತಷ್ಟು ಪ್ರದೇಶಗಳಿಗೆ ವ್ಯಾಪಿಸ್ತಾ ಇದೆ. ಅಲ್ಲದೆ ರಕ್ಷಣಾ ಕಾರ್ಯಾಚರಣೆಗೂ ಕೂಡ ಅಡ್ಡಿಯಾಗ್ತಾ ಇದೆ. ಇದುವರೆಗೂ ಸುಮಾರು ಇಪ್ಪತ್ತೈದು ಜನ ಈ ಘೋರ ಕಾಡ್ಗಿಚ್ಚಿಗೆ ಬಲಿಯಾಗಿದ್ದಾರೆ. ಅಲ್ಲಿಯ ಜನರ ಪರಿಸ್ಥಿತಿ ನಿಜಕ್ಕೂ ಶೋಚನೀಯವಾಗಿದೆ. ಮನೆಗಳು ಮತ್ತು ಕಟ್ಟಡಗಳು ಸೇರಿದಂತೆ ಕೋಟ್ಯಾಂತರ ಮೌಲ್ಯದ ಆಸ್ತಿ ಸುಟ್ಟು ಬೂದಿಯಾಗಿದೆ. ಲಾಸ್ ಏಂಜಲೀಸ್ನಲ್ಲಿ ಬೆಂಕಿ ಇನ್ನೂ ಕೂಡ ನನ್ಸೋದಕ್ಕೆ ಆಗ್ತಾ ಇಲ್ಲ. ಲಾಸ್ ಏಂಜಲೀಸ್ನಲ್ಲಿ ಯಾಕಿಷ್ಟು ಪ್ರಮಾಣದ ಕಾಡ್ಗಿಚ್ಚು ಹಬ್ತಾ ಇದೆ, ಇದಕ್ಕೆ ಕಾರಣಗಳೇನು, ಸದ್ಯ ಲಾಸ್ ಏಂಜಲೀಸ್ನ ಸದ್ಯದ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನ ಸೇರಿದಂತೆ ಪ್ರತಿಯೊಂದು ವಿಚಾರಗಳ ಬಗ್ಗೆ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನೀವು ನಮ್ಮ eedina ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮ್ಮ ಪ್ರತಿ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ಈಗ ಟಾಪಿಕ್ಕಿಗೆ ಬರೋಣ. ಅಮೆರಿಕಾದ ಕ್ಯಾಲಿಫೋರ್ನಿಯಾ ಪ್ರಾಂತ್ಯದಲ್ಲಿರೋ ಲಾಸ್ ಏಂಜಲೀಸ್ನಲ್ಲೇ ಸಂಭವಿಸಿದ ಈ ಕಾಡ್ಗಿಚ್ಚು ಸತತ ಆರನೇ ದಿನಾನೂ ಕೂಡ ಮುಂದುವರೆದಿದೆ. ಲಾಸ್ ಏಂಜಲೀಸ್ಗೆ ವ್ಯಾಪಿಸಿರೋ ಕಾಡ್ಗಿಚ್ಚು ಹತೋಟಿಗೆ ಬರ್ತಾ ಇಲ್ಲ. ಬೆಂಕಿಯನ್ನ ನಂದಿಸೋದಕ್ಕೆ ಅಗ್ನಿಶಾಮಕ ಸಿಬ್ಬಂದಿ ಹರಸಾಹಸನ ಪಡ್ತಾ ಇದ್ದಾರೆ. ಲಾಸ್ ಏಂಜಲೀಸ್ನ ಪೆಸಿಫಿಕ್ ಪ್ಯಾಲಿಸೇಡ್ಸ್ ಮತ್ತು ಈಟನ್ ಪ್ರದೇಶದಲ್ಲಿ ಹೆಚ್ಚು ಸಾವು ನೋವುಗಳು ಸಂಭವಿಸ್ತಾ ಇರೋದು ವರದಿಯಾಗಿದೆ. ಸಾವಿನ ಸಂಖ್ಯೆ ಮತ್ತಷ್ಟು ಹೆಚ್ಚಾಗಲಿದೆ ಅಂತ ರಕ್ಷಣಾ ಕಾರ್ಯಾಚರಣೆ ಸಿಬ್ಬಂದಿಯವರು ಆತಂಕವನ್ನ ವ್ಯಕ್ತಪಡಿಸಿದ್ದಾರೆ. ಈ ಕಾಡ್ಗಿಚ್ಚುಗಳಲ್ಲಿ ಮೃತರ ಸಂಖ್ಯೆ ಇಪ್ಪತ್ತೈದಕ್ಕೆ ಏರಿಕೆ ಆಗಿದೆ. ಇವುಗಳಲ್ಲಿ ಪಾಲಿಸೇಡ್ಸ್ನಲ್ಲಿ ಎಂಟು ಮೃತದೇಹಗಳು ಮತ್ತು ಈಟನ್ ವಲಯದಲ್ಲಿ ಹದಿನೇಳು ಮೃತದೇಹಗಳು ಪತ್ತೆಯಾಗಿದೆ ಅಂತ ಲಾಸ್ ಏಂಜಲೀಸ್ನ ಕೌಂಟಿ ಶೆರಿಫ್ ಆಲ್ಬರ್ಟ್ ಲೂನಾ ಅವರು ಮಾಹಿತಿನ ನೀಡಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲಿ ಬ್ರಿಟಿಷ್ ಟಿವಿ ಶೋ ಕಿಡ್ಡಿ ಕೇಪರ್ಸ್ನಲ್ಲಿ ಕಾಣಿಸಿಕೊಂಡಿದ್ದ ಆಸ್ಟ್ರೇಲಿಯಾದ ಮಾಜಿ ಬಾಲನಟ ರೋರಿ ಸೈಕ್ಸ್ ಕಾಡ್ಗಿಚ್ಚಿನ ಮೃತರಲ್ಲಿ ಸೇರ್ಕೊಂಡಿದ್ದಾರೆ. ಇದಲ್ಲದೆ ಈಟನ್ ವಲಯದಲ್ಲಿ ಹನ್ನೆರಡು ಮಂದಿ ಮತ್ತು ಪಾಲಿಸೇಡ್ಸ್ ವಲಯದಲ್ಲಿ ನಾಲ್ವರು ನಾಪತ್ತೆಯಾಗಿದ್ದಾರೆ ಅಂತ ತಿಳಿದು ಬಂದಿದೆ. ಕಾಡ್ಗಿಚ್ಚಿಗೆ ಹನ್ನೆರಡು ಸಾವಿರಕ್ಕೂ ಅಧಿಕ ಕಟ್ಟಡಗಳು ಬೆಂಕಿಗೆ ಆಹುತಿಯಾಗಿದ್ದಾವೆ. ಒಂದು ಲಕ್ಷಕ್ಕೂ ಅಧಿಕ ಜನರನ್ನ ಸ್ಥಳಾಂತರ ಮಾಡಲಾಗಿದೆ. ಜನವರಿ ಏಳರಂದು ಬೆಂಕಿ ಆರಂಭ ಆದಾಗಿನಿಂದ ಸುಮಾರು ಮೂವತ್ತೊಂಬತ್ತು ಸಾವಿರ ಎಕರೆಗಳಷ್ಟು ಭೂಮಿ ಸುಟ್ಟು ಹೋಗಿದೆ. ಭೀಕರ ಕಾಡ್ಗಿಚ್ಚಿಗೆ ನೂರ ಮೂವತ್ತೈದು ಶತಕೋಟಿ ಡಾಲರ್ನಿಂದ ನೂರ ಐವತ್ತು ಶತಕೋಟಿ ಡಾಲರ್ನಷ್ಟು ಆರ್ಥಿಕ ನಷ್ಟ ಉಂಟಾಗಿದೆ ಅಂತ ಅಂದಾಜಿಸಲಾಗಿದೆ. ಇದೇ ವೇಳೆ ಈ ಭೀಕರ ಕಾಡ್ಗಿಚ್ಚು ವನ್ಯಜೀವಿಗಳ ಮೇಲೂ ಕೂಡ ಪರಿಣಾಮ ಬೀರಿದೆ. ಭಾರಿ ಸಂಖ್ಯೆಯಲ್ಲಿ ವನ್ಯಜೀವಿಗಳು ಮೃತಪಟ್ಟಿದ್ದಾವೆ ಅನ್ನೋ ಆಘಾತಕಾರಿ ಸುದ್ದಿ ಕೂಡ ಹೊರಬಿದ್ದಿದೆ. ಜನವರಿ ಏಳರಂದು ಆರಂಭವಾದ ಕಾಡ್ಗಿಚ್ಚಿನ ಬೆಂಕಿ ಪಾಲಿಸೇಡ್ಸ್, ಏಟನ್, ಕೆನ್ನೆತ್ ಮತ್ತು ಹರ್ಸ್ಟ್ ಪ್ರದೇಶಗಳಲ್ಲಿ ಸುಮಾರು ನೂರ ಅರವತ್ತು ಚದರ್ ಕಿಲೋಮೀಟರ್ ಪ್ರದೇಶವನ್ನ ನಾಶಪಡಿಸಿದೆ. ಕ್ಯಾಲ್ಫೈರ್ ಪ್ರಕಾರ ಪಾಲಿಸೇಡ್ಸ್ ಫೈರ್ ಶೇಕಡ ಹನ್ನೊಂದರಷ್ಟು ಮತ್ತು ಏಟನ್ ಫೈನ್ಸ್ ಶೇಕಡ ಇಪ್ಪತ್ತೇಳರಷ್ಟು ಪ್ರದೇಶವನ್ನ ಮಾತ್ರ ನಿಯಂತ್ರಣಕ್ಕೆ ಪಡೆದುಕೊಳ್ಳಲಾಗಿದೆ. ಎಪ್ಪತ್ತು ಸಾವಿರಕ್ಕೂ ಹೆಚ್ಚು ಜನರು ವಿದ್ಯುತ್ ಇಲ್ಲದೇನೆ ಇಲ್ಲಿದ್ದಾರೆ. ಅವರಲ್ಲಿ ಹೆಚ್ಚಿನವರು ಲಾಸ್ ಏಂಜಲೀಸ್ನ ಕೌಂಟಿಯಲ್ಲಿದ್ದಾರೆ ಅಂತ ಪವರ್ ಔಟೇಜ್ ಡಾಟರ್ಸ್ ವರದಿ ಮಾಡಿದೆ. ಇನ್ನು ಬೆಂಕಿಗೆ ಆಹುತಿಯಾದ ಎಲ್ಲ ಪ್ರದೇಶಗಳಿಗೆ ತುರ್ತು ಸೇವೆಗಳು ತಕ್ಷಣಕ್ಕೆ ಸಾಧ್ಯ ಇಲ್ಲದೆ ಇರೋ ಕಾರಣ ಸಾವಿನ ಸಂಖ್ಯೆ ಹೆಚ್ಚಾಗಬಹುದು ಅಂತ ಅಧಿಕಾರಿಗಳು ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ. ಸಾವಿರಾರು ಮನೆಗಳು ನಾಶವಾಗಿದ್ದಾವೆ. ಅಮೆರಿಕಾದ ಇತಿಹಾಸದಲ್ಲೇ ಅತ್ಯಂತ ವಿನಾಶಕಾರಿ ನೈಸರ್ಗಿಕ ವಿಕೋಪ ಆಗಿದೆ ಅಂತ ಕ್ಯಾಲಿಫೋರ್ನಿಯಾ ಗವರ್ನರ್ ಗ್ಯಾವಿನ್ ನ್ಯೂಸಮ್ ಅವರು ಹೇಳಿದ್ದಾರೆ. ಇನ್ನು ರಕ್ಷಣಾ ಕಾರ್ಯಾಚರಣೆಗೆ ನೀರಿನ ಅಭಾವ ಬಹುದೊಡ್ಡ ಸಮಸ್ಯೆನೇ ಆಗಿದೆ. ನಿರಂತರ ಕಾರ್ಯಾಚರಣೆಗಳಿಂದ ಅಗ್ನಿಶಾಮಕ ದಳದ ಸಿಬ್ಬಂದಿ ಕೂಡ ಬಳಲ್ತಾ ಇದ್ದಾರೆ. ರಕ್ಷಣಾ ಕಾರ್ಯಾಚರಣೆಗೆ ಯಾವುದೇ ನಿರ್ದಿಷ್ಟ ಸಮಯವನ್ನ ನಿಗದಿಪಡಿಸಿಲ್ಲ. ಹಾಗಾಗಿ ಅಗ್ನಿಶಾಮಕ ದಳದ ಸಿಬ್ಬಂದಿ ನಿರಂತರವಾಗಿ ಯಾವುದೇ ದೈಹಿಕ ವಿಶ್ರಾಂತಿಯನ್ನ ಪಡೆಯದೇನೆ ಕರ್ತವ್ಯವನ್ನ ನಿರ್ವಹಣೆ ಮಾಡ್ತಾ ಇದ್ದಾರೆ. ಈ ಮಧ್ಯೆ Los Angeles ಪ್ರದೇಶದಲ್ಲಿ ಖಾಸಗಿ ಅಗ್ನಿಶಾಮಕ ದಳದ ಬೇಡಿಕೆ ಹೆಚ್ಚಾಗ್ತಾ ಇದೆ. ಜನರು ದುಪ್ಪಟ್ಟು ಹಣವನ್ನ ನೀಡಿ ಅಗ್ನಿಶಾಮಕ ಸೇವೆಯನ್ನ ಪಡೆಯೋದಕ್ಕೆ ಸಿದ್ಧ ಆಗಿದ್ದಾರೆ ಅಂತ ಮೂಲಗಳು ತಿಳಿಸಿದಾವೆ. ಇನ್ನು ತಮ್ಮ ಮನೆ ಹಾಗೂ ಆಸ್ತಿಪಾಸ್ತಿಯನ್ನ ಬೆಂಕಿಯಿಂದ ರಕ್ಷಣೆ ಮಾಡಿಕೊಳ್ಳೋದಕ್ಕೆ ಖಾಸಗಿ ಅಗ್ನಿಶಾಮಕ ದಳಕ್ಕೆ ದುಪ್ಪಟ್ಟು ಹಣವನ್ನ ನೀಡೋದಕ್ಕೆ ಜನ ತಯಾರಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಕಾಡ್ಗಿಚ್ಚಿನ ದುರ್ಲಾಭವನ್ನ ಪಡಿತಾ ಇರೋ ಕೆಲವು ದುರುಳರು ಮನೆಗಳನ್ನ ಲೂಟಿ ಮಾಡ್ತಾ ಇರೋ ಕುರಿತು ಅಮೆರಿಕದ ಮಾಧ್ಯಮಗಳಲ್ಲಿ ವರದಿಯಾಗಿದೆ. ಮನೆಯನ್ನ ತ್ಯಜಿಸಿ ವಲಸೆ ಹೊರಟವರ ಮೇಲೆ ದಾಳಿ ಮಾಡೋದಕ್ಕೆ ಲೂಟಿಕೋರರು ಅವರ ವಸ್ತುಗಳನ್ನ ದೋಚಿ ಪರಾರಿ ಆಗ್ತಾ ಇದ್ದಾರೆ ಅಂತ ಹೇಳಲಾಗಿದೆ. ಇನ್ನು ಲಾಸ್ ಏಂಜಲೀಸ್ನಲ್ಲಿ ಮನೆಗಳನ್ನ ಹೊಂದಿರೋ ಶ್ರೀಮಂತರು ಬೆಂಕಿಯಿಂದ ತಮ್ಮ ಮನೆಗಳನ್ನ ಉಳಿಸ್ಕೊಳ್ಳೋದಕ್ಕೆ ಗಂಟೆಗೆ ಒಂದು ಪಾಯಿಂಟ್ ಏಳು ಲಕ್ಷ ರೂಪಾಯಿಯನ್ನ ವೆಚ್ಚ ಮಾಡ್ತಾ ಇದ್ದಾರೆ ಅಂತ ತಿಳಿದು ಬಂದಿದೆ. ಇನ್ನು ಬೆಂಕಿಯನ್ನ ನಂದಿಸೋದಕ್ಕೆ ಖಾಸಗಿ ಅಗ್ನಿಶಾಮಕ ವಾಹನಗಳನ್ನ ಬುಕ್ ಮಾಡ್ತಾ ಇರೋ ಶ್ರೀಮಂತರು ತಮ್ಮ ಆಸ್ತಿಯನ್ನ ಉಳಿಸ್ಕೊಳ್ಳೋದಕ್ಕೆ ಹರಸಾಹಸವನ್ನ ಪಡ್ತಾ ಇದ್ದಾರೆ. ಬುಧವಾರದವರೆಗೆ ಕಾಡ್ಗಿಚ್ಚು ಮತ್ತಷ್ಟು ವ್ಯಾಪಿಸುವ ಬಗ್ಗೆ ರಾಷ್ಟ್ರೀಯ ಹವಾಮಾನ ಸೇವೆ ರೆಡ್ ಅಲರ್ಟ್ ಅನ್ನ ಘೋಷಣೆ ಮಾಡಿದೆ. ಗಂಟೆಗೆ ಎಂಬತ್ತು ಕಿಲೋಮೀಟರ್ ವೇಗದಲ್ಲಿ ಗಾಳಿ ಬೀಸ್ತಾ ಇದೆ. ಪರ್ವತಗಳಲ್ಲಿ ಗಾಳಿ ವೇಗ ಗಂಟೆಗೆ ನೂರ ಹದಿಮೂರು ಕಿಲೋಮೀಟರ್ ತಲುಪ್ತಾ ಇದೆ. ಲಾಸ್ ಏಂಜಲೀಸ್ನಲ್ಲಿ ಮಂಗಳವಾರ ಅತ್ಯಂತ ಅಪಾಯಕಾರಿ ದಿನ ಆಗಿರಲಿದೆ ಅಂತ ಹವಾಮಾನ ಸೇವಾ ಕೇಂದ್ರದ ಹವಾಮಾನ ತಜ್ಞ ರಿಚ್ ಥಾಮ್ಸನ್ ಅವರು ಹೇಳಿದ್ದಾರೆ. Los Angeles ಕೌಂಟಿಯ ಅಗ್ನಿಶಾಮಕ ಕೇಂದ್ರದ ಮುಖ್ಯಸ್ಥ ಆಂಥೋನಿ ಸಿ ಮರೋನ್ ಅವರು ಎಪ್ಪತ್ತು ಹೆಚ್ಚುವರಿ ನೀರಿನ ಟ್ರಕ್ಗಳು ಆಗಮಿಸಿದಾವೆ, ಬೆಂಕಿಯನ್ನ ನಂದಿಸೋದಕ್ಕೆ ಸಿಬ್ಬಂದಿಗೆ ನೆರವಾಗ್ತಾ ಇದ್ದಾವೆ ಅಂತ ಹೇಳಿದ್ದಾರೆ. ಇನ್ನು ಕ್ಯಾಲಿಫೋರ್ನಿಯಾದಲ್ಲಿ ಕಾಡ್ಗಿಚ್ಚು ಹಬ್ಬಿರೋದು ಇದೇ ಮೊದಲೇನಲ್ಲ. ಈ ಪ್ರದೇಶದಲ್ಲಿ ಪ್ರತಿ ವರ್ಷನೂ ಕೂಡ ಈ ರೀತಿಯ ಕಾಡ್ಗಿಚ್ಚು ಉಂಟಾಗುತ್ತೆ. ಆದ್ರೆ ಈ ಬಾರಿ ಅವಧಿಗೂ ಮೊದಲೇ ಅಮೆರಿಕಾದಲ್ಲಿ ಕಾಡ್ಗಿಚ್ಚು ಹಬ್ಬಿದೆ. ಚಳಿಗಾಲದಲ್ಲಿ ಹೆಚ್ಚು ತೇವಾಂಶವನ್ನ ಪಡೆಯೋ ಈ ಪ್ರದೇಶ ಬೇಸಿಗೆಯಲ್ಲಿ ಹೆಚ್ಚು ತಾಪಮಾನವನ್ನ ಹೊಂದಿರುತ್ತೆ. ಇದರ ಪರಿಣಾಮವಾಗಿ ಇಲ್ಲಿನ ಸಸ್ಯವರ್ಗಗಳು ಒಣಗಿ ಹೆಚ್ಚು ಕಾಡ್ಗಿಚ್ಚನ್ನ ಸೃಷ್ಟಿ ಮಾಡ್ತಾ ಇದ್ದಾವೆ. ಇದೀಗ ಕಾಡ್ಗಿಚ್ಚು ಸಾವಿರಾರು ಎಕರೆಗೆ ಹರಡೋದಕ್ಕೆ ಒಂದು ಕಾರಣ ಆಗಿದೆ. ಇನ್ನು ಮತ್ತೊಂದು ಕಾರಣ ತೀವ್ರವಾದ ಗಾಳಿ. ಇಲ್ಲಿ ಕ್ಯಾಲಿಫೋರ್ನಿಯಾದ ಹಲವು ಭಾಗಗಳಲ್ಲಿ ಚಂಡು ಮಾರುತದಷ್ಟು ವೇಗವಾಗಿ ಗಾಳಿ ಬೀಸ್ತಾ ಇದೆ. ಇದು ಬೆಂಕಿಯನ್ನ ಎಲ್ಲೆಡೆ ಹರಡುವಂತೆ ಮಾಡ್ತಾ ಇದೆ. ಇನ್ನು ಕಳೆದ ಎಂಟು ತಿಂಗಳಿಗಿಂತ ಈ ಪ್ರದೇಶದಲ್ಲಿ ಯಾವುದೇ ರೀತಿಯ ಗಮನಾರ್ಹ ಮಳೆ ಆಗದೇ ಇರೋ ಕಾರಣ ನಗರದ ಸುತ್ತಮುತ್ತಲಿನ ಪ್ರದೇಶ ಸಂಪೂರ್ಣವಾಗಿ ಒಣಗಿ ಹೋಗಿದೆ. ಇದು ಕಾಡ್ಗಿಚ್ಚು ಹಬ್ಬೋದಕ್ಕೆ ಪ್ರಮುಖವಾದ ಕಾರಣ ಆಗಿದೆ. ಇನ್ನೊಂದು ವಿಚಾರ ಏನಂದ್ರೆ, ಅಮೆರಿಕಾದ ವಾತಾವರಣ ಹಾಳಾಗೋದಕ್ಕೆ ಮತ್ತು ಹವಾಮಾನ ವೈಪರೀತ್ಯಕ್ಕೆ ಅಲ್ಲಿನ ಅಮೆರಿಕನ ಮಿಲಿಟರಿ ಪ್ರಮುಖ ಮತ್ತು ನೇರ ಕಾರಣ ಆಗಿದೆ. ಅಮೆರಿಕಾದ ಮೆಲೋ ಎಂಬ ಪ್ರದೇಶ ಸಂಪೂರ್ಣ ಸುಟ್ಟು ಹೋಗಿದೆ. ಇದರ ಸುತ್ತಮುತ್ತ ಇರೋ ಪ್ರದೇಶ ಅದು ಕೂಡ ಸುಟ್ಟು ಭಸ್ಮ ಆಗಿದೆ. ಈ ಪ್ರದೇಶದಲ್ಲಿ ಹೆಚ್ಚಾಗಿ ಮಿಲಿಯನರ್ಗಳೇ ವಾಸ ಮಾಡ್ತಾ ಇದ್ದಾರೆ. ಅಮೆರಿಕ ತನ್ನ ಅಭಿವೃದ್ಧಿಗೋಸ್ಕರ ಚಿಕ್ಕ ಪುಟ್ಟ ನದಿಗಳನ್ನ ಬತ್ತಿ ಹೋಗುವಂತೆ ಮಾಡಿದೆ. ಈಗ ಬೆಂಕಿಯನ್ನ ನನ್ಸೋದಕ್ಕೂ ಕೂಡ ನೀರಿನ ಕೊರತೆಯನ್ನ ಅನುಭವಿಸ್ತಾ ಇದೆ. ತನ್ನ ಆಸೆ ದುರಾಸೆಗೋಸ್ಕರ ನಿಸರ್ಗಕ್ಕೆ ವಿರುದ್ಧವಾಗಿ ಅಮೆರಿಕ ಅಭಿವೃದ್ಧಿ ಆಗ್ತಾ ಇದೆ. ನ್ಯಾಚುರಲ್ ಆಗಿ ಈ ಕಾಡ್ಗಿಚ್ಚನ್ನ ತಡೆಯಬಹುದಾದ ಶಕ್ತಿಯನ್ನ ಅಮೆರಿಕದ ಸರ್ಕಾರನೇ ಖುದ್ದು ಹಾಳು ಮಾಡ್ಕೊಂಡಿದೆ. ಯುದ್ಧಕೋರತನ, ದುರಾಸೆಯ ಅಭಿವೃದ್ಧಿ, ನೈಸರ್ಗಿಕ ನಾಶ ಮಾಡಿರೋದು, ನೀರಿನ ಕೊರತೆ ಇವು ಅಮೆರಿಕಾದಲ್ಲಿ ಇಷ್ಟೊಂದು ಮಟ್ಟಿಗೆ ಕಾಡ್ಗಿಚ್ಚು ಹಬ್ಬೋದಕ್ಕೆ ಪ್ರಮುಖವಾದ ಕಾರಣಗಳಾಗಿದ್ದಾವೆ. ಇನ್ನು ಕ್ಯಾಲಿಫೋರ್ನಿಯಾದಲ್ಲಿ ಹಬ್ಬಿರೋ ಕಾಡ್ಗಿಚ್ಚನ್ನು ಆರಿಸೋದಕ್ಕೆ ಅಮೆರಿಕ ಸರ್ಕಾರ ಸೂಪರ್ ಸ್ಕೂಪರ್ಗಳ ಮೊರೆ ಹೋಗಿದೆ. ಒಟ್ನಲ್ಲಿ Los Angeles ಕಾಡ್ಗಿಚ್ಚು ಭೀಕರ ಮಾನವ ಸಂಕಷ್ಟಗಳನ್ನು ತಂದೊಡ್ಡಿದೆ. ಈ ಭೀಕರ ನೈಸರ್ಗಿಕ ವಿಕೋಪ ಭಾರಿ ವಿನಾಶಕ್ಕೆ ಕಾರಣ ಆಗಿದೆ. ಜನರ ಪರಿಸ್ಥಿತಿ ತುಂಬಾ ಶೋಚನೀಯವಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.